ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎಮ್ಮೆಗಳ ಮಾರುಕಟ್ಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಎಮ್ಮೆಗಳ ಮಾರುಕಟ್ಟೆ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ಪೇಟೆ ನಡೀತು ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಎಮ್ಮೆ ಇದು?
ಎರಡನೇ ಸೋಲ್ ರೀ.
ಎರಡನೇ ಸುಲು.
ಹಾಂ ರೀ.
ಅಲ್ಲಗಣ
ಅಲ್ಲ ಮುಗ್ಸಿ.
ಹೊಸಬಾಯಿನ ಗಬ್ಬೈತಣ್ಣ ಇದು? ಇಲ್ಲ, ಎದ್ದು ದಿವಸ ಹೋಗ್ಬೋದಣ್ಣ? ಇನ್ನೊಂದು ಹದಿನೈದು ದಿವಸ. ವ್ಯಾಪಾರ ಏನು ಹೇಳಿರಣ್ಣ?
ತೊಂಬತ್ತೈದು ಅಣ್ಣ.
ಹ್ಞೂ, ತೊಂಬತ್ತೈದು ಸಾವಿರ.
ತೊಂಬತ್ತೈದು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, ನಂಗೆ ಹೆಚ್ಚು ಕಡಿಮೆ ಎಂಬತ್ತು.
ಎಂಬತ್ತು ಸಾವಿರಣ್ಣ. ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂದೇನೇ ಇನ್ನೂ ಇದಾವೆ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six six zero six nine seven five three two.
Six three six zero six nine seven five three two. ಜವಾರಿನಣ್ಣ?
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಮ್ಮೆ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇ ಸುಲ್.
ಎರಡನೇ ಸುಲು. ಇದು ಜವಾರಿನಾ?
ಹಾಂ, ಜವಾರಿ.
ಜವಾರಿ. ಅಲ್ಲಗಣ?
ಆರಲ್ಲ ಐತಿ.
ಆರಲ್ಲು. ಎರಡನೇ ಸುಲು ಅಂದ್ರ ಗಬ್ಬೈತಣ್ಣ ಇದು?
ಹಾಂ ಹಾಂ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ನಾಲ್ಕೈದು ದಿವಸ. ಹಾಲಿಗೆ ಹೆಂಗೈತಣ್ಣ? ನಾಲ್ಕು. ಓಕೆ, ಒಪ್ಪತ್ತಿಗೆ ನಾಲ್ಕು ಲೀಟ್ರಾ? ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಲಕ್ಷ ರೂಪಾಯಿ ಹೇಳತ್ತೆ.
ಒಂದು ಲಕ್ಷ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಂಬತ್ತೈದು ಸಾವಿರ ಬಿಟ್ಟು.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎಂಬತ್ತೈದು ಸಾವಿರ ಫೈನಲ್ಲ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven zero three two nine one zero seven.
Eight nine seven zero three two nine one zero seven. ನಿಮ್ಮ ಹೆಸರಣ್ಣ?
Shanu Shanu.
Shanu. ಯಾವೂರಣ್ಣ?
Sirikoti.
ಮಿಸಿರಿಕೋಟಿನಾ? ವ್ಯಾಪಾರ ಮಾಡ್ತೀರಾ ರೈತರಣ್ಣ? ರೈತರು. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
Phone number ಕೊಡ, ಪ್ಯಾಟೆ ನಂಬರ್ ಕೊಡ ಅವ್ರಿಗೆ. ಇಲ್ಲ, ಸಂಜೆ ಇಲ್ಲ, ಮುಕ್ಕಲಾಗ ಮುಕ್ಕಲಾಗ.
ಕಾಕ ನಮಸ್ಕಾರ.
ಸರಿ.
ಏನು ಹೇಳ್ತೀರಿ ಕಾಕ ವ್ಯಾಪಾರ ಎಮ್ಮೆಗೆ?
ನಾವು ಅರವತ್ತೈದು ಸಾವಿರ ಹೇಳಿ ನೋಡ್ರಿ.
ಅರವತ್ತೈದು ಸಾವಿರ. ಈ ಜವಾರಿ ಅಣ್ಣ?
ಅದೇ ರೀ.
ಎಷ್ಟನೇ ಸುಲಿಂದ್ರಿ ಇದು?
ಪಟ್ಟಿಗೂಡಿ ಎರಡನೇ ಸೂಲ.
ಹೊಟ್ಟಿಗೂಡಿ ಎರಡನೇ ಸುಲು. ಓಕೆ,
ಕಡಿ ಮಾಡ್ತೈತೆ ಅದ, ಆದ್ರೆ ಇನ್ನು ಈ ಈ ಮುಂದೆ ಮಾಡತ್ತೆ ಅದು.
ಇನ್ನು ಮುಂದೆ ಮಾಡುತ್ತಂತೀರಾ? ಓಕೆ, ಇನ್ನೂ ಎಷ್ಟು ದಿವಸ ಹೋಗ್ಬೋದು ರೀ? ಇನ್ನೊಂದು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ವಾರ ಮ್ಯಾಲ ಹೋಗ್ಬೋದು ಅಷ್ಟ.
ಒಂದು ವಾರ ಹೆಚ್ಚು ಕಮ್ಮಿ.
ವಾರ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಕೊಡೋದ ಹೇಳ್ಬಿಟ್ರಿ.
ಹಾಂ, ಅರವತ್ತು ಸಾವಿರ.
ಅರವತ್ತು ಬಂದ್ರೆ ಬಿಟ್ಬಿಡ್ತಾರೆ.
ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರ ಕಾಕ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆ ನಾ ನಂಬರ್ ತಂದಿಲ್ಲ ಮರ ಈಗ.
ನಂಬರ್ ಇಲ್ಲ, ಸರಿ. ನಿಮ್ಮ ಊರು?
ಮುಕ್ಕಲ್.
ಮುಕ್ಕಲ್. ಎಲ್ಲಿ ಬರ್ತೀರಿ?
ನೋಡ್ರಿ.
ಕಲ್ಗಟ್ಟಿಗೆ ಮುಂದ.
ಸಾಂಗೊಪ್ಪ ಮುಕ್ಕಲ್ಲ ಬೆಲವಂತರ.
ಹ್ಞೂ, ಬೆಲ್ಲವಂತರ ಹತ್ರನಾ?
ಹಾ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆಗಳಿದೆ ನೋಡ್ರಿ. ಕಲಘಟಗಿ ಪೇಟೆಯಲ್ಲಿ ತಂದಿದ್ದಾರೆ ಕಾಕೋರು. ಏನು ಹೇಳ್ತಾರೆ ಕೇಳೋಣ ಬರ್ರಿ ಕಾಕ. ಈ ಎಮ್ಮೆ ಎಷ್ಟನೇ ಸೂಲಿನ ಕಾಕ ಇದು?
ಇದು ಇಳಿದು ಎರಡನೇದ್ದು.
ಈಗ ಎರಡನೇ ಸೂಲು ಹೊಟ್ಟಿಡ್ದು.
ಇಳಿದ್ರೆ ಮೂರನೇದ್ದು.
ಒಂದೊಂದು ಹೇಳ್ರಿ. ಇದು ಎರಡನೇ ಸೂಲಿಂದ?
ಇದು ಇಳಿದು ಎರಡನೇ ಸೂಲ.
ಹಾಂ. ಎರಡನೇ ಸೂಲು.
ಆಚೆ ಕಡೆದು ಈಗ ಮೂರನೇ ಸೂಲ.
ಓಕೆ, ಎರಡನೇ ಸೂಲು. ಇನ್ನೂ ಎಷ್ಟು ದಿವಸ ಹೋಗ್ಬೋದು ಕಾಕ ಇದು? ಇನ್ನೊಂದು ಎಷ್ಟು ದಿವಸ ಹೋಗ್ಬೋದು?
ಇದು ಒಂದು ಎರಡು ತಿಂಗಳ, ಅದು ಇನ್ನೊಂದು ಇಪ್ಪತ್ತು ತಿಂಗಳೊಳಗೆ.
ಇದು ಎರಡು ತಿಂಗಳ, ಅದು ಇನ್ನೊಂದು ಇಪ್ಪತ್ತು ದಿವಸನಾ? ವ್ಯಾಪಾರ ಏನು ಹೇಳಿರಿ ಇದಕ್ಕೆ?
ಎರಡು ಕೂಡ ಒಂದು ಇಪ್ಪತ್ತೈದು.
ಎರಡು ಸೇರಿ ಒಂದು ಇಪ್ಪತ್ತೈದು. ಎರಡು ಜೋಡಿ ಎಷ್ಟು ಬಂದ್ರೆ ಬಿಡ್ತೀರಾ?
ಅದ ಹತ್ತು ಐದು ಕಡಿಮೆ ಅಷ್ಟೇ.
ಫ್ರೆಂಡ್ಸ್, ಈ ಜೋಡಿ ಎಮ್ಮೆಗಳು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಎರಡು ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಇಪ್ಪತ್ತು ಫೈನಲ್ ಅಣ್ಣ?
ಹಾಂ, ಫೈನಲ್.
ಒಂದು ಅರವತ್ತು ಸಾವಿರಕ್ಕೆ ಒಂದು ಎಮ್ಮೆ ಬೀಳುತ್ತಾ? ಓಕೆ, ಅರವತ್ತು ಸಾವಿರಕ್ಕೆ ಒಂದು ಎಮ್ಮೆ ನೋಡ್ರಿ. ನಿಮ್ಮ ಹೆಸರಣ್ಣ?
ಶಿವಲಿಂಗಯ್ಯ.
ಶಿವಲಿಂಗಯ್ಯ. ಯಾವೂರು?
ಇಂದ್ರಕೊಪ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಎಷ್ಟು ಹಾಕ್ಬೋದು?
ತೊಂಬತ್ತೈದು.
ತೊಂಬತ್ತೈದು.
ಮೂವತ್ತೈದು.
ಮೂವತ್ತೈದು.
ಹದಿನೈದು.
ಹದಿನೈದು.
ಅರವತ್ತೆರಡು.
ಅರವತ್ತೆರಡು.
ಮೂವತ್ತೊಂಬತ್ತು.
ಮೂವತ್ತೊಂಬತ್ತು. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಿ ಕಾಕ ವ್ಯಾಪಾರ ಎಮ್ಮೆದ? ಒಂಬತ್ತೈದು ಸಾವಿರ ಅಂತ ನೋಡ್ರಿ. ಇದು ಏನು ಜೊತೆಗೆ ಬರ್ತದ್ರಿ? ಜವಾರಿ.
ಕಂಟ್ರಿ.
ಜವಾರಿ ಮಿಕ್ಸ್ ಐತ್ರಿ. ಓಕೆ, ಎಷ್ಟನೇ ಸುಲಿಂದ್ರಿ ಇದು? ಮೂರನೇ ಸುಲು. ಗಬ್ಬ ಐತೆ ರೀ? ಇಲ್ಲ ಆಗೈತಿ. ಇನ್ನೂ ಎಷ್ಟು ದಿವಸ ಹೋಗ್ಬೋದು ರೀ? ಇನ್ನೊಂದು ಹದಿನೈದು ದಿವಸ. ಹದಿನೈದು ದಿವಸ ಅಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಕಾಕ? ಎಷ್ಟೈತ್ರಿ ಒಪ್ಪತ್ತಿಗೆ? ಐದು ಆರು. ಓಕೆ, ಐದರಿಂದ ಆರು ಲೀಟ್ರ್ ಅಂತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರ ಕಾಕ? ಫೈನಲ್ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ? ಹೇಳ್ರಿ.
ಡಬಲ್ ಒಂಬತ್ತು ನಲವತ್ತೈದು.
ಡಬಲ್ ಒಂಬತ್ತು ನಲ್ವತ್ತೈದು.
ಇಪ್ಪತ್ತೆಂಟು ಎಂಬತ್ತೈದು.
ಇಪ್ಪತ್ತೆಂಟು ಎಂಬತ್ತೈದು.
ಒಂಬತ್ತು ಮೂರು.
ಒಂಬತ್ತು ಮೂರು. ಯಾವ್ರು ಕಾಕ?
ಕರಡಿಕೊಪ್ಪ.
ಕರಡಿಕೊಪ್ಪನಾ? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಎಮ್ಮೆ ಏನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಇದು ಎಷ್ಟನೇ ಸುಲಿನ ಕಾಕ?
ಇಲ್ಲ,
ಒತ್ತಿಗುಡಿ ಎರಡನೇ ಸೂಲು ಏನು ಮೂರ?
ಮೂರು.
ಮೂರು.
ಈಗ ಈಗ ಎರಡನೇ ಸುಂದ, ಈಗ ಮೂರನೇ.
ಇದು ಮೂರನೇದು ಈಗ. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ ಇದು?
ಹದಿನೈದು ದಿನ ಅವಕಾಶ ನೋಡಿ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತೆ ಕಾಕ?
ಹಾಂ,
ಹಾಲಿಗೆ ನಾಲ್ಕು ಲೀಟ್ರ್ ಒಪ್ಪತ್ತಿಗೆ.
ಈಗ ಹಾಕ್ತಂಗೆ
ವ್ಯಾಪಾರ ಏನು ಹೇಳಿರಿ?
ಒಂದ್ ಲಕ್ಷ ರೂಪಾಯಿ ಹೇಳ್ಯಾರಿ. ಒಂದ್ ಲಕ್ಷ ಎಂಬತ್ತು ಸಾವಿರ ಆಯ್ತು ನೋಡಿ.
ಎಂಬತ್ತು ಸಾವಿರ ಹೇಳ್ತೀರಾ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ? ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ?
ಎಪ್ಪತ್ತು ಎಪ್ಪತ್ತು ಸಾವಿರ ಒಂದು ನೋಡಿ.
ಎಪ್ಪತ್ತು ಸಾವಿರ ತನಕ ಬಿಡ್ತೀರಾ. ಓಕೆ ಫ್ರೆಂಡ್ಸ್, ಈ ಎಮ್ಮೆ ಎಪ್ಪತ್ತು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ನೋಡು,
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ನಮ್ಮ ಹುಡುಗ ಎಲ್ಲೇ ಒನ್ ಚಾಕ್ಲಾಕ ಬೇಗೂರು.
ನಂಬರ್ ಇಲ್ಲ. ಯಾವ ಊರ್ದ್ರಿ? ಬೀಗೂರು, ಅದು ಕಲ್ಗಡ್ಡಿಗೆ ಹತ್ರನಾ?
ಹ್ಞೂ
ಫ್ರೆಂಡ್ಸ್, ಬೀಗೂರ್ದು ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಕರು ಇದ್ರದ್ದು ಅಣ್ಣ ಇದು ಬೇರೆದಾ? ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ? ಮೂರನೇ ಸೂಲು. ಮೂರನೇ ಸೂಲಿಂದ ಅಂತ ನೋಡ್ರಿ. ಗಬ್ಬ ಐತೆ ಅಣ್ಣ ಇದು? ಎಷ್ಟು ದಿವಸ ಹೋಗ್ಬೋದು ಇನ್ನು? ಇನ್ನೊಂದು ಹತ್ತು ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ? ಓಕೆ, ಮೂರರಿಂದ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಎಲ್ಲಾರು ನೋಡ್ತಾರೆ.
ಅರವತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಅರವತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಭೀಮಪ್ಪ ಸುರ್ಪುರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಇಲ್ಲ.
ಹೇಳು.
Nine double zero eight three six three five six nine.
Nine double zero eight three six three five six Naina? ಅರವತ್ತು ಸಾವಿರ ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಕಾಕರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಈ ಜೋರಾಗಿ ಬರ್ತದೆ ಕಾಕ. ಎಷ್ಟನೇ ಸೂಲಿಂದ್ರಿ?
ಮೂರನೇದು ನೋಡಪ್ಪ.
ಮೂರನೇದು. ಹೊಸಬಾಯಿ ಅಂದ್ರ. ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ ಇದು?
ಒಂದು ಎಂಟು ದಿನ.
ಎಂಟು ಹತ್ತು ದಿವಸ. ಹಾಲಿಗೆ ಹೆಂಗೈತೆ ಕಾಕ?
ಹಾಲಿಗೆ ಮೂರುವರೆ ನಾಲ್ಕರ ಮಟ ಕೊಡೋದು ನಾವು ಹೊಟ್ಟಿಗೆ ಹಂಗೆ ಹಾಕ್ತೇವೆ.
ಓಕೆ, ಮೂರು ಮೂರುವರೆ ಲೀಟ್ರ್ ಹೇಳ್ತಾರೆ ನೋಡ್ರಿ. ವ್ಯಾಪಾರ ಏನು ಹೇಳಿರಿ?
ಅರವತ್ತೈದು ಹೇಳಿವ್ರಿ ನಾವು.
ಅರವತ್ತೈದು ಸಾವಿರ.
ಹ್ಮ್ ಅರವತ್ತರ ಮ್ಯಾಲ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್? ಅರವತ್ತರ ಮೇಲೆ.
ಹ್ಮ್
ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಯಾವ್ದು ಅಣ್ಣ ಇದು?
ಬೇಗೂರ್.
ಬೇಗೂರು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾ.
ಹೇಳ್ರಿ.
ಏ ಪ್ಯಾ, ನಂಬರ್ ಕೊಡ್ಬಾ.
ಒಂದು ನಿಮಿಷ ಹೇಳೋಣ number.
Nine three eight zero four two five three five zero.
Nine three eight zero four two five three five zero. ನಿಮ್ಮ ಹೆಸರು?
Gurunath.
Gurunath, ಬೀಗೂರಾ? ಫ್ರೆಂಡ್ಸ್, ಕಲಘಟಗಿ ಎಮ್ಮೆಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಲಘಟಗಿ ಎಮ್ಮೆಗಳ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಿಗೆ. ನಮಸ್ಕಾರ.